ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಗೊಟಗೋಡಿ ಹಾಗೂ ಜನಪದ ಕಲಾ ಬಳಗ ಟ್ರಸ್ಟ್ ರಿಜಿಸ್ಟರ್ ಹುಬ್ಬಳ್ಳಿ ವತಿಯಿಂದ ನಾವೇನು ಒಂದು ತಿಂಗಳ ದೊಡ್ಡಾಟದ ಕಾರ್ಯಾಗಾರವನ್ನು ಆಯೋಜಿಸಿದ್ವಿ. ಆ ಕಾರ್ಯಾಗಾರ ಅತ್ಯಂತ ಯಶಸ್ವಿಯಾಗಿ ಸಮಾಪ್ತಿಗೊಂಡಿದೆ. ಆ ಕಾರ್ಯಾಗಾರದ ಸಮಾರೋಪ ಸಮಾರಂಭದ ಅಂಗವಾಗಿ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ನಮಗೆ ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು. ಅತ್ಯಂತ ಯಶಸ್ವಿಯಾಗಿ ಪ್ರದರ್ಶನವನ್ನು ನೀಡಿದ್ದೀವಿ. ಅದು ಅಮೋಘ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕೆಲವು ಹೊಸ ಕಲಾವಿದರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರು ಕೂಡ ಎಲ್ಲೂ ತಪ್ಪದೆ ಯಾವುದೇ ಒಂದು ತಮ್ಗೆ ಹೇಳ್ಕೊಡ್ತಕ್ಕಂಥ ಒಂದು ವಿದ್ಯೆನ, ನೃತ್ಯನ ಎಲ್ಲೂ ತಪ್ಪದೆ, ಚಾಚೂ ತಪ್ಪದೆ, ನೀರು ಬಿದ್ದು ಆ ಸ್ಟೇಜೆಲ್ಲ ಹಸಿಯಾಗಿ ಕೆಲವರು ಕಾಲು ಜಾರ್ತಾಯಿತ್ತು. ಅಂಥದ್ರಲ್ಲೂ ಕೂಡ ಎಲ್ಲೂ ಏನೋ ಒಂದು ಎಡವಟ್ಟು ಮಾಡ್ಕೊಳ್ದೇ, ಯಾರಿಗೂ ಅದನ್ನು ಎಕ್ಸ್ಪ್ರೆಷನ್ ಮಾಡ್ದೇ ತುಂಬ ಯಶಸ್ವಿಯಾಗಿ ತಾವೆಲ್ಲ ನಡೆಸ್ಕೊಂಡು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಿ. ಅದಕ್ಕಿಂತ ಹೆಚ್ಚಾಗಿ ಅಲ್ಲಿ ಸಮಯದ ಅಭಾವ ಆಯಿತು. ತುಂಬ ಲೇಟಾಗಿ ಸ್ಟಾರ್ಟ್ ಆಗೋದ್ರಿಂದ ಮಕ್ಕಳೆಲ್ಲ ಪಾಪ ಮೇಕಪ್ ಮಾಡಿಕೊಂಡು ಕೆ ಇದೆಲ್ಲ ಡ್ರೆಸ್ಸೆಲ್ಲ ಹಾಕ್ಕೊಂಡು ಅವಕ್ಕೆಲ್ಲ ಕೆಲವೊಬ್ಬರೆಲ್ಲ ತಲೆನೋವು ಅಂತ ಹೇಳ್ತಾಯಿದ್ರು ಕಿರೀಟ ಕಟ್ಟಿದ್ದಕ್ಕೆ. ಅದೆಲ್ಲ ಸಹಿಸ್ಕೊಂಡು ತುಂಬ ಅಮೋಘವಾಗಿ ಅದನ್ನ ವರ್ಣಿಸೋಕ್ಕೆ ಸಾಧ್ಯ ಇಲ್ಲ ಅಷ್ಟು. ಅಂತಂದರೆ ಆ ಘಟಿಕೋತ್ಸವಕ್ಕೆ ಎಲ್ಲೂ ಚ್ಯುತಿ ಬರದ ಹಾಗೆ ನಾವು ಒಂದು ಒಳ್ಳೆಯ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ತಾವೆಲ್ಲ ನೀಡಿದ್ದೀರಿ. ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ತಥಾಗತ ಬುದ್ಧರ ಒಂದು ಪಾತ್ರ ಮಾಡೋಕ್ಕೆ ಸಿಕ್ಕಿದ್ದು ನನ್ನ ಅದೃಷ್ಟ. ಅದು ಹಾಗೆ ಘಟಿಕೋತ್ಸವದಲ್ಲಿ ಇದು ಅಭಿನಯ ಮಾಡಲಿಕ್ಕೆ ಅದು ಒಂದು ಪ್ರದರ್ಶನ ಮಾಡೋಕ್ಕೆ ಸಿಕ್ಕಿದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಅಂದ್ಕೋಬೇಕು. ಅದು ಪ್ರದರ್ಶನ ಅಂತೂ ತುಂಬ ಅಮೋಘವಾಗಿ ಬಂದಿದೆ ಅಂತ ಎಲ್ರದ್ದು ತುಂಬಾ ಪ್ರಶಂಸೆ ಬಂದಿದೆ. ತುಂಬ ಜನ ಕಾಲ್ ಮಾಡಿ ಹೇಳಿದ್ದಾರೆ. ಹಾಗೆ ನಿನ್ನೆ ಕೂಡ ಕುಲಪತಿಯವರು ಕಾಲ್ ಮಾಡಿ, ರಮೇಶ್ ಅವರಿಗೆ ಕಾಲ್ ಮಾಡಿ ಅಭಿನಂದನೆಗಳು ತಿಳಿಸಿದ್ದಾರೆ, ಅಪ್ರಿಷಿಯೇಷನ್ ಮಾಡಿದ್ದಾರೆ. ಒಂದು ಅಲ್ಲಿ ಇರ್ತಕ್ಕಂಥ, ಯಾಕಂದರೆ ನಾವು ಹೊರಗಡೆ ಪ್ರದರ್ಶನ ಮಾಡೋದು ಬೇರೆ, ಅಲ್ಲಿ ವಿಶ್ವವಿದ್ಯಾಲಯ ಅಂತಂದರೆ ಈ ದೊಡ್ಡಾಟದ ಬಗ್ಗೆ ಕಲಿತವರು, ಅದ್ರ ಬಗ್ಗೆ ಜ್ಞಾನ ಇರ್ತಕ್ಕಂಥವ್ರು, ಅದನ್ನು ಹೇಳ್ಕೊಡ್ತಕ್ಕಂಥ ಪ್ರೊಫೆಸರ್ಗಳು, ಕಲಾವಿದರು ಅಂಥವರೆಲ್ಲ ತುಂಬ ಜನ ಇದ್ದರು. ಅವ್ರ ಹತ್ರ ನೀವು ಪ್ರದರ್ಶನ ಮಾಡಿ ಅವರಿಂದ ಸಭಾಷ್ ಚೀಟಿ ತೊಗೊಳೋದಿದೆ ಇದೆಲ್ಲ, it's a really great. ತಾವೆಲ್ಲರೂ ಆ ಒಂದು ಸಾಧನೆ ಮಾಡಿದ್ದೀರಿ ಅಂತೇಳಿ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ ತಮ್ಮೆಲ್ಲರಿಗೂ ಕೂಡ. ಹಾಗೂ ತಮ್ಮೆಲ್ಲರಿಗೂ ಒಂದು ಬೆನ್ನೆಲುಬಾಗಿ ನಿಂತಹ ತಮ್ಮ ಪೋಷಕರಿಗೆ ಹಾಗೂ ತಮ್ಮ ಮನೆಯವರಿಗೆ, ಯಾರ್ಯಾರು ತಮ್ಮ ಯಾರು ಮನೆಯವರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳು ಹೇಳ್ತೀನಿ. ಅವರ ಒಂದು ಸಹಕಾರದಿಂದ ಇದೊಂದು ಯಶಸ್ವಿ ಆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಯಶಸ್ವಿ ಪ್ರದರ್ಶನ ನೀಡಿದಂತಹ ಎಲ್ಲ ಕಲಾವಿದರಿಗೆ ಹಾಗೂ ಅವರ ಪೋಷಕರಿಗೆ, ಮನೆಯವರಿಗೆ ನಮ್ಮ ಕಲಾ ಬಳಗದ ಟ್ರಸ್ಟ್ ಅಧ್ಯಕ್ಷರಾದ ವೀರಭದ್ರ ಹಿರೇಮಠ್, ರಮೇಶ್ ಕಾರ್ಬಸನ್ನವರು, ಸಹ ಕಾರ್ಯದರ್ಶಿ ಶಿವರುದ್ರ ಬಡಿಗೇರ್ ಹಾಗೂ ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀವಿ. Thank you, thank you very much.
ಕಲ್ಯಾಣವಾಗಲಿ ಬಾಲಕ, ಮೇಲಕ್ಕೆ ಎದ್ದೇಳುವಂತವನಾಗು.
ಹ
ತಾವು ಅಶಿಕ್ಷಿತರಿಗೆ ಶಿಕ್ಷಣವನ್ನು, ದುರ್ಮಾರ್ಗಿಗಳಿಗೆ ಮಾರ್ಗವನ್ನು, ನೀತಿಯ ದಾರಿಯಲ್ಲಿರುವವರಿಗೆ ನೀತಿಯ ಪಥವನ್ನು, ಭೂಮಿಗಳಿಗೆ ಧರ್ಮದ ವೇದನೆ ಮೂಡಿಸಿ ಶ್ರೇಷ್ಠ ಮಟ್ಟದ ಶ್ರೇಷ್ಠ ಮಟ್ಟದ
ಹ ಹ
ಮಾಡಿದವರು.
ಮಾಡುವುದು.
ಆಹೇ ಎನ್ನ ಶಿಷ್ಯೋತ್ತಮರೇ,
ಹಾ, ಹೇಳಿ ಗುರುಗಳೇ.
ಈ ನಮ್ಮ ಶಿಷ್ಯರನ್ನ ಕೂಡಿಕೊಂಡು ನಾವು ಇಲ್ಲಿ ಬಂದ ಕಾರಣವೇನೆಂದರೆ,
ಹಾ
ಲೋಕದಲ್ಲಿ ಗುರುಭಕ್ತಿ ಖ್ಯಾತಿ ಹೊತ್ತಿರುವಂತಹ ಎನ್ನ ಕುಶಾಗ್ರಮತಿ ಶಿಷ್ಯನಾದಂತಹ ಅಹಿಂಸಕನು ಶುಭ ಮುಂಜಾನೆ ಎದ್ದು ಇತ್ತೀಚೆಗೆ ಬಂದಿರುವ ನೂತನ ಶಿಷ್ಯಂದರಿಗೆ ಗುರುಕುಲ ನಿರ್ಮಿಸಲು ಸಕಲ ಸಲಕರಣೆ ತರುತ್ತೇನೆಂದು ಹೇಳಿ ಹೋದವನು ಕೆಂದೂಳಿ ಸಮಯವಾದರೂ ಸಹ ಇನ್ನೂ ಬಾರದೇ ಇರುವುದರಿಂದ ಎನ್ನ ಮನದಲ್ಲಿ ಆತಂಕವು ಮನೆ ಮಾಡುವಂತಾಗಿದೆ.
ಹಾ ಹಾ
ಕಾರಣ ಅವನ ಶೋಧನಾರ್ಥವಾಗಿ ಇಲ್ಲಿಗೆ ಬರೋಣವಾಯಿತು. ಕಣ್ಣಿಯ ಸಾರಥಿ,
ನಮಗೆ ಶುಭವಾಗಲಿ. ಬಂದ ಕೆಲಸ ಮುಗಿಸಿಕೊಂಡು ಹೋಗಿ ಬರುವಂತರಾಗಿ.
ಯಾಕಾಗಲಲ್ಲದು. ಅಹೇ ಎನ್ನ ಶಿಷ್ಯೋತ್ತಮರೇ, ಪ್ರಾತಃ ಕಾಲದಿಂದಲೂ ನಾವು ಅಹಿಂಸಕನ ಶೋಧನೆ ಮಾಡುತ್ತಿರಲಾಗಿ ಅವನ ಸುಳಿವೇ ಸಿಗುತ್ತಿಲ್ಲ. ಇಂತಹ ಸಂದರ್ಭದಲ್ಲಿ ಸಮಯ ಸದಂತೆಲ್ಲ ಎನ್ನ ಮನದಲ್ಲಿಯ ದುಗುಡವು ಮಡುವ ಕಟ್ಟುತ್ತಾ ಸಾಗುತ್ತಿದೆ. ಅಯ್ಯ ಎನ್ನ ಬಂಧುಗಳೇ, ನೀವೇನಾದರೂ ಕಂಡಿರೇನೆಯ ಎನ್ನ ಪ್ರಿಯ ಶಿಷ್ಯ ಅಹಿಂಸಕನನ್ನ?
ಹೇ ಎನ್ನ ಪ್ರಿಯ ಗುರುವೇ,
ಹ
ತಾವು ತಿಳಿದುಕೊಂಡ ಹಾಗೆ ಆ ಹಿಂಸಕನು ತಮ್ಮ ಹಿತ ಸಂಚಕನೂ ಅಲ್ಲ, ಪ್ರಾಮಾಣಿಕನೂ ಅಲ್ಲ. ಗುರುಗಳೇ, ನಿಮ್ಮ ಜೊತೆಗಿದ್ದು ನಿಮ್ಮ ಶ್ರೇಯಸ್ಸನ್ನೇ ಬಯಸುವ ನಾವೇ ಸಾಕ್ಷಿ ಗುರುಗಳೇ.
ಗುರುಗಳೇ, ನಾವೇ ಸಾಕ್ಷಿ.
ಗುರುಗಳೇ, ತಮ್ಮ ಬುದ್ಧಿಗೆಲ್ಲೂ ಆ ವಿವೇಕಿ ಹಿಂಸಕನು ಬೂದಿ ಏರ್ಸಿದ್ದಾನೆ.
ಹೌದು ಗುರುಗಳೇ, ಬೂದಿ ಏರಿಸಿದ್ದಾನೆ.
ನಿಜ ಹೇಳಬೇಕಂದರೆ ಅವನೊಬ್ಬ ದುಷ್ಟ, ಶೀಲ್ಗೇಡಿ.
ಅಯ್ಯೋ ಅಯ್ಯೋ, ಕೇಳಲಾರೆ ಕೇಳಲಾರೆ
ಗುರುಗಳೇ, ಇದಕ್ಕಿಂತ ಭಯಂಕರ ಅಯ್ಯೋ ದೊಡ್ಡ ಗುಣ ಅವನಲ್ಲಿರುವುದನ್ನು ನಾವು ಅರ್ತಿರ್ಬೇಕು ಗುರುಗಳೇ.
ಗುರುವೇ, ನಾವು ಅರಿತಿರುವೆವು, ನಾವು ಅರಿತಿರುವೆವು.
ಕೇಳಲಾರೆ ಕೇಳಲಾರೆ. ಇಂಥ ಕರ್ಣ ಕಠೋರ ಮಾತುಗಳನ್ನು ನಾನನ್ನು ಕೇಳಲಾರೆ ಕೇಳಲಾರೆ. ಇಂಥ ಕರ್ಣ ಕಠೋರ ಮಾತುಗಳು ಎನ್ನ ಮಡಲ ಒಳಗೆ ಬೆಂಕಿ ಬಿದ್ದು ದಗದಗನೆ ಬರೆಯುವಂತೆ ಭಾಸವಾಗುತ್ತಿದೆ. ಅಯ್ಯೋ ಅಯ್ಯೋ ದುರ್ವಿಧಿಯೇ, ಸುಂದರ ಹೂಮಾಲೆ ವಿಷದ ಸರ್ಪಂತೆ ತಂದಳಿಸುತ್ತಿದೆಯಲ್ಲವೇ? ಅಯ್ಯೋ ಅಯ್ಯೋ, ನನಗೆ ನೆರಳಾಗುವುದೆಂದು ಮುಳ್ಳಿನ ಮರವನ್ನು ಅಪ್ಪಿಕೊಂಡೇ ನೆರಳಾಗಲಿಲ್ಲ, ನೆರಳ ಎನ್ನ ಬಾಳಿಗೆ ಮುಳ್ಳಾಯಿತು, ಮುಳ್ಳಾಯಿತು. ಆ ದುರುಳನನ್ನು ಆ ದುರುಳನನ್ನು ಸುಮ್ಮನೆ ಬಿಟ್ಟುಬಿಡುವುದೇ? ಇಲ್ಲ ಇಲ್ಲ, ಏನೋ ಅಹಿಂಸಕ ನರ ಗುರಿಯೇ, ವಿಪರೀತ ನೊಂದಿರುವ ಎಲ್ಲ ಕ್ರೋಧ ಕೊಡ ಜ್ವಾಲೆಯೊಳಗೆ ಬೆಂದು ಹೋಗುವೆ, ಸುಟ್ಟು ಹೋಗುವೆ, ಭಸ್ಮವಾಗಿ ಹೋಗುವೆ, ಭಸ್ಮವಾಗಿ ಹೋಗುವೆ.
ಆಹಾ ಆಹಾ ಹಾ ಸಮಿತ್ರರೇ, ಸಮಿತ್ರರೇ, ಸಮಿತ್ರರೇ. ಆಹಾ ಆಹಾ ಆಹಾ
ಓಹೋರಿ.
ಊರಿ
ಶಬ್ಬಾಷ್! ತಟ್ಟು ಮುಂಡೈತೆ. ಇದು ಬುದ್ಧಿ ಒಂದಿಷ್ಟು ಕೆಲಸ ಕೊಟ್ಟು ಬೇರೆ ಉಪಾಯ ಮಾಡ ಕಲ್ಕೊಟ್ಟ.
ಹೌದು ಮಿತ್ರ, ನಮ್ಮ ಕುತಂತ್ರದ ಬಾಣಗಳೇಕೋ ಈವರೆಗೆ ನಾಟುತ್ತಿಲ್ಲ.
ಆ
ಈಗ ಉಳಿದಿರುವುದು ನಮಗೆ ಅಸ್ತ್ರ, ಬ್ರಹ್ಮಾಸ್ತ್ರ, ವಜ್ರಾಸ್ತ್ರ, ದೈವಾಸ್ತ್ರ, ಅದುವೇ ಕೊನೆಯ ಅಸ್ತ್ರ, ಸುಳ್ಳಿನ ಮಹಾ ಬ್ರಹ್ಮಾಸ್ತ್ರ, ಸುಳ್ಳಿನ ಮಹಾ ಬ್ರಹ್ಮಾಸ್ತ್ರ. ಗೆಳೆಯರೇ, ನೀವು ನಿಂತು ನೋಡುವಂತವರಾಗಿ ಆ ಮೂರ್ಖ ಅಹಿಂಸಕ ಈ ಮುದುಕೂಗ ಗುರುವಿನ ಸಂಬಂಧವು ಮುತ್ತಿನ ದವಡೆಗೆ ಸಿಲುಕಿ ಪ್ರಯತ್ನ ಮಾಡಲಿ.
ಶಬ್ಬಾಷ್!
ಅಯ್ಯೋ ಅಯ್ಯೋ, ಕ್ಷಮಿಸಬೇಕು, ಕ್ಷಮಿಸಬೇಕು ಗುರುವರಿಯ, ಕ್ಷಮಿಸಬೇಕು. ವೃಥ ನಮ್ಮ ಮೇಲೆ ಕೋಪಿಸಿಕೊಳ್ಳುತ್ತಿರುವುದು ತರವಲ್ಲ. ವಿದ್ಯೆ ಕಲಿಸಿದ ಪ್ರಿಯ ಗುರುದೇವರಿಗೆ ಕೇಡು ಬಗೆಯಲುಂಟೆ? ಇಕೋ ಕೇಳಿ.
ಅದೇ ಇರುವುದು ಸಮಯ ವ್ಯರ್ಥ ಮಾಡದೆ ಬೇಗನೆ ಹೇಳುವಂತವನಾಗು.
ಕೊನೆ ಕೊನೆಯದಾಗಿ ಪ್ರಸ್ತುತಿರುವ ಸತ್ಯವಾದ ಸಂಗತಿಯನ್ನು ತಮ್ಮ ಮುಂದೆ ಅರುಹಲು ಅನುಮತಿಸಬೇಕು.
ಹೇಳು ಮಿತ್ರ.
ನಾವು ಹೇಳುವುದು ಸುಳ್ಳಾದರೆ ಈ ನನ್ನ ಗೆಳೆಯನಿಗೆ ಈಗಲೇ ಹಾವು ಚಾಲು ಕುಡುಕಿ ಪರಲೋಕ ಯಾತ್ರೆ ಮಾಡಲಿ.
ಕೆಲವೋ ಮಿತ್ರ ದ್ರೋಹಿ, ಅದಂತ ಮಾತಂತಾರೆ ಓ ಮೂರ್ಖ ಮುಂಡತೆ. ಮತ್ತೆ ನೋಡ್ಪ.
ಗುರುಗಳೇ, ಗುರುಗಳೇ, ಅರಿಯದವರಿಗೆ ದಾರಿ ದೀಪವಾದ ಎನ್ನರವಿನ ಗುರುವೇ, ಹಗೆಯವಂತರು ಹತಿಯಾರದಿಂದ ಕೊಂದರೆ ಹತ್ತಿರವಿರುವವರು ಕೇವಲ ಬರೀ ಕೂದಲಿನಿಂದ ಕುತ್ತಿಗೆ ಕೊಯ್ದು ಹಾಕುವರು ಅಲ್ಲವೇ ಗುರುದೇವ? ಅದು ತಮಗೂ ತಿಳಿದಿರಲಿ. ಆ ಅಹಿಂಸಕರ ಅಪವರಾತಾರಗಳನ್ನು ಹೇಳುವೆ ಕೇಳಿ.
ಅದೇನಿರುವುದು ಹೇಳುವಂತವನಾಗು.
ಗುರುವೇ, ಆ ಅಹಿಂಸಕನು ಒಬ್ಬ ಹೆಣ್ಣು ಪಿಶಾಚಿ, ಶೀಲಗೇಡಿ, ನಾಟಕಗೇಡಿ ಅಂದರೆ ತಮಗೆ ಕೆಟ್ಟ ಕೋಪ ಬರುವುದಲ್ಲವೇ ಗುರುದೇವ?